Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಸದ್ಯ ಕುಂಭಮೇಳದಲ್ಲಿ ಮಿಂದೇಳ್ತಾ ಇದೆ. ವಿಶ್ವದ ಮೂಲೆ ಮೂಲೆಗಳಿಂದಲೂ ಜನರು ಪ್ರಯಾಗ್ರಾಜ್ಗೆ ಹರಿದು ಬರುತ್ತಿದ್ದಾರೆ. ಸಂಗಮದಲ್ಲಿ ಮಿಂದೆದ್ದು ಪುನೀತರಾಗುತ್ತಿದೆ. ಕುಂಭಮೇಳದ ಆಯೋಜನೆಗಾಗಿಯೇ ಎಲ್ಲೆಡೆಯಿಂದಲೂ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಗುಣಗಾನ ನಡೀತಾ ಇದೆ. ಈ ನಡುವಲ್ಲೇ ಕಳೆದ 2 ದಶಕಗಳಿಂದಲೂ ದೆಹಲಿಯಲ್ಲಿ ಅಧಿಕಾರ ಹಿಡಿಯಲು ಹವಣಿಸುತ್ತಿದ್ದ ಬಿಜೆಪಿಯ ಕನಸು ನನಸಾಗಿದೆ. ಅಷ್ಟೇ ಅಲ್ಲ, ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿಯೂ ಬಿಜೆಪಿ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಸಮಾಜವಾದಿ ಪಕ್ಷಕ್ಕೆ ಮಣ್ಣು ಮುಕ್ಕಿಸಿರುವ ಯೋಗಿ ಮತ್ತೊಮ್ಮೆ ತಾನೊಬ್ಬ ಸಮರ್ಥ ನಾಯಕ ಅನ್ನೋದನ್ನು ಸಾಬೀತುಪಡಿಸಿದ್ದಾರೆ. ಅಯೋಧ್ಯೆಯಲ್ಲಿ ಮತ್ತೆ ಚುನಾವಣೆ ನಡೀತಿದ್ಯಾ? ಯೋಗಿ ಗೆಲುವು ಸಾಧಿಸಿದ್ದಾದರೂ ಹೇಗೆ ಅನ್ನೋ ಕುತೂಹಲಕ್ಕೆ ಇಲ್ಲಿದೆ ಉತ್ತರ. ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ದೆಹಲಿ ಭಾರತ ದೇಶದ ರಾಜಧಾನಿ. ನಗರ ರಾಜ್ಯವಾಗಿರುವ ದೆಹಲಿಯಲ್ಲಿ ಗೆಲುವು ಸಾಧಿಸಬೇಕು, ದೆಹಲಿಯ ಗದ್ದುಗೆ ಏರಬೇಕು ಅಂತ ಬಿಜೆಪಿ ಕಳೆದ 2 ದಶಕಗಳಿಂದಲೂ ಹವಣಿಸ್ತಾ ಇದೆ. ಆದರೆ ಅರವಿಂದ್ ಕೇಜ್ರಿವಾಲ್ ಜನರ ಕಣ್ಣಿಗೆ ಮಂಕು ಬೂದಿ ಎರಚಿ 2 ಅವಧಿಯಲ್ಲಿಯೂ ಆಮ್ ಆದ್ಮಿ ಪಾರ್ಟಿ ಅಧಿಕಾರವನ್ನು ನಡೆಸಿತ್ತು. ಆದರೆ ಕೊನೆಗೂ ಕೇಜ್ರಿವಾಲ್ ಮುಖವಾಡ ಕಳಚಿ ಬಿದ್ದಿದೆ. ಕೇಜ್ರಿವಾಲ್ ಹೀನಾಯ ಸೋಲು ಕಂಡಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಚುನಾವಣೆಯಲ್ಲಿ ಮುಗ್ಗರಿಸಿ ಬಿದ್ದಿದೆ. ಈ ಮೂಲಕ ಭಾರತೀಯ ಜನತಾ ಪಾರ್ಟಿ ಭರ್ಜರಿ ಗೆಲುವು ಸಾಧಿಸಿ ದೆಹಲಿಯಲ್ಲಿ ಅಧಿಕಾರವನ್ನು ಹಿಡಿದಿದೆ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ದಾಖಲಿಸುತ್ತಿದ್ದಂತೆಯೇ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಸಂಭ್ರಮದ ಅಲೆಯಲ್ಲಿ ತೇಲಾಡುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್ ಗೆಲುವಿನ ಖುಷಿಯಲ್ಲಿದ್ರೆ, ಇತ್ತ ಕುಂಭಮೇಳ ನಡೆಯುತ್ತಿರುವ ಉತ್ತರ ಪ್ರದೇಶದಲ್ಲಿಯೂ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮತ್ತೊಂದು ಖುಷಿಯನ್ನು ಹಂಚಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಆಗಿದ್ದ ಸೋಲಿಗೆ ಇದೀಗ ಯೋಗಿ ಪ್ರತೀಕಾರವನ್ನು ತೀರಿಸಿಕೊಂಡಿದ್ದಾರೆ. ಹೌದು, ಕಳೆದ ಲೋಕಸಭಾ ಚುನಾವಣೆಗೂ ಮೊದಲೇ ರಾಮನ ಜನ್ಮಭೂಮಿ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗಿತ್ತು. ರಾಮನಾಮವನ್ನ ವಿಶ್ವದಾದ್ಯಂತ ಪಠಿಸುವ ಹೊತ್ತಲ್ಲೇ ಅಯೋಧ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಕಂಡಿತ್ತು. ಕಾಂಗ್ರೆಸ್, ಸಮಾಜವಾದಿ ಪಾರ್ಟಿ ಅಲ್ಲಿಯವರೆಗೆ ಫೈಸಲಾಬಾದ್ ಲೋಕಸಭಾ ಕ್ಷೇತ್ರ ಅಂತಾನೆ ಹೇಳುತ್ತಾ ಬಂದಿದ್ರು ಕೂಡ ಅದ್ಯಾವಾಗ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಸೋಲನ್ನು ಕಂಡ ಬೆನ್ನಲ್ಲೇ ಅಯೋಧ್ಯೆಯಲ್ಲಿ ಬಿಜೆಪಿಗೆ ಸೋಲು ಎಂದು ಬಿಂಬಿಸಿತ್ತು. ದೇಶದಲ್ಲಿ ಅಧಿಕಾರ ಹಿಡಿಯಲು ಸಾಧ್ಯವಾಗದೇ ಇದ್ದರೂ ಕೂಡ ಅಯೋಧ್ಯೆಯ ಗೆಲುವನ್ನು ಸಂಭ್ರಮಿಸಿತ್ತು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಯೋಗಿ ವರ್ಚಸ್ಸು ಕುಸಿಯುತ್ತೆ, ತಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಕೊಚ್ಚಿಕೊಳ್ಳುತ್ತಿದ್ದ ಸಮಾಜವಾದಿ ಪಾರ್ಟಿಯ ನಾಯಕ ಅಖಿಲೇಶ್ ಯಾದವ್ಗೆ ಯೋಗಿ ಸೋಲಿನ ರುಚಿ ತೋರಿಸಿದ್ದಾರೆ. ಅಖಿಲೇಶ್ ಯಾದವ್ ಕಂಡಿರುವುದು ಅಂತಿಂತ ಸೋಲಲ್ಲ.
ಫೈಸಲಾಬಾದ್ ಲೋಕಸಭಾ ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಸಮಾಜವಾದಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ ಅವಧೇಶ್ ಪ್ರಸಾದ್ ಪಾಸಿ ಸಂಸದರಾಗಿ ಆಯ್ಕೆಯಾಗಿದ್ದರು. ಬಿಜೆಪಿಯಿಂದ ಸ್ಪರ್ಧೆ ಮಾಡಿದ್ದ ಲಲ್ಲು ಸಿಂಗ್ ಸೋಲನ್ನು ಕಂಡಿದ್ರು. ಆದರೆ ಇದನ್ನ ಬಿಜೆಪಿಯ ಸೋಲು ಅಥವಾ ಯೋಗಿ ಆದಿತ್ಯನಾಥ್ ಅವರ ಸೋಲು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಚುನಾವಣಾ ಪೂರ್ವದಲ್ಲಿ ಲಲ್ಲು ಸಿಂಗ್ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬಂದಿದ್ವು. ಚುನಾವಣೆಯಲ್ಲಿ ಲಲ್ಲು ಸಿಂಗ್ ಸೋಲುತ್ತಾರೆ ಅನ್ನೋದು ಯೋಗಿ ಆದಿತ್ಯನಾಥ್ ಅವರಿಗೆ ತಿಳಿದಿತ್ತು. ಯೋಗಿ ಮಾತನ್ನ ಧಿಕ್ಕರಿಸಿದ್ದ ಬಿಜೆಪಿ ಲಲ್ಲು ಸಿಂಗ್ಗೆ ಟಿಕೆಟ್ ಕೊಟ್ಟಿದ್ದು ಮುಳುವಾಗಿತ್ತು. ಅದೆಲ್ಲ ಹಳೆಯ ವಿಚಾರ. ಫೈಸಲಾಬಾದ್ ಸಂಸದರಾಗುವ ಮೊದಲು ಅವಧೇಶ ಪ್ರಸಾದ್ ಫಾಸಿ ಉತ್ತರ ಪ್ರದೇಶದ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದರು. ಈ ಮಿಲ್ಕಿಪುರ ಫೈಸಲಾಬಾದ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುತ್ತದೆ. ಸಂಸದರಾದ ಬೆನ್ನಲ್ಲೇ ಅವಧೇಶ್ ಪ್ರಸಾದ್ ಪಾಸಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಸಲ್ಲಿಸಿದ್ರು. ಕುಂಭಮೇಳದ ಹೊತ್ತಲ್ಲೇ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಘೋಷಣೆ ಕೂಡ ಆಗಿತ್ತು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಉಪಚುನಾವಣೆಗೆ ಪಕ್ಷವನ್ನ ಸಜ್ಜುಗೊಳಿಸಿದ್ರು. ಹೇಳಿ ಕೇಳಿ ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ ಸಮಾಜವಾದಿ ಪಾರ್ಟಿಯ ಭದ್ರಕೋಟೆ. ಸಮಾಜವಾದಿ ಪಾರ್ಟಿಯ ಸಂಸದ ಅವಧೇಶ್ ಪ್ರಸಾದ್ ಫಾಸಿ ಅವರ ಮಗ ಅಜಿತ್ ಪ್ರಸಾದ್ ಫಾಸಿಗೆ ಟಿಕೆಟ್ ನೀಡಿತ್ತು. ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರ ಇದುವರೆಗೆ ಒಟ್ಟು 17 ಚುನಾವಣೆಗಳನ್ನು ಕಂಡಿದೆ. ಈ ಪೈಕಿ 10 ಚುನಾವಣೆಯಲ್ಲಿ ಸಮಾಜವಾದಿ ಪಾರ್ಟಿ ಗೆಲುವನ್ನು ಕಂಡಿದೆ. ಉಳಿದಂತೆ ಬಿಜೆಪಿ 3 ಬಾರಿ ಮಾತ್ರವೇ ಈ ಕ್ಷೇತ್ರದಿಂದ ಆಯ್ಕೆಯಾಗಿತ್ತು. ಬಿಜೆಪಿಗೆ ಗೆಲುವು ಸುಲಭದ ಮಾತಾಗಿರಲಿಲ್ಲ. ಜೊತೆಗೆ 30ಕ್ಕೂ ಅಧಿಕ ಸಂಸದರು ಉತ್ತರ ಪ್ರದೇಶದಲ್ಲಿದ್ದರು. ಈ ಹಿಂದೆ ಬಿಜೆಪಿಯಿಂದ ಬಾಬಾ ಗೋರಖ್ನಾಥ್ ಇದೇ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು. ಉತ್ತರ ಪ್ರದೇಶದಲ್ಲಿ ಘಟಾನುಘಟಿ ನಾಯಕರಿದ್ದರೂ ಕೂಡ ಉತ್ತರ ಪ್ರದೇಶದ ಹುಲಿ ಯೋಗಿ ಆದಿತ್ಯನಾಥ್ ಮಿಲ್ಕಿಪುರದಿಂದ ಫಾಸಿ ಸಮುದಾಯ ಮುಖಂಡ ಚಂದ್ರಬಾನ್ ಪಾಸ್ವಾನ್ ಅವರನ್ನ ಕಣಕ್ಕೆ ಇಳಿಸುವ ಮೂಲಕ ಸಮಾಜವಾದಿ ಪಾರ್ಟಿಗೆ ಟಕ್ಕರ್ ಕೊಟ್ಟಿದ್ರು. ಮಿಲ್ಕಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಫಾಸಿ ಸಮುದಾಯವನ್ನ ಮತದಾರರಿದ್ದು, ಫಾಸಿ ಸಮುದಾಯದ ಮುಖಂಡನನ್ನೇ ಬಿಜೆಪಿ ಆಯ್ಕೆ ಮಾಡಿತ್ತು. ಯೋಗಿ ಆದಿತ್ಯನಾಥ್ ಉಪಚುನಾವಣೆಗೆ ತಂತ್ರಗಾರಿಕೆಯನ್ನು ಕೂಡ ಹೆಣೆದಿದ್ರು. ಕುಂಭಮೇಳದ ನಡುವಲ್ಲೇ ತಾವೇ ಚುನಾವಣೆಯನ್ನು ಎದುರಿಸಿ ಭರ್ಜರಿ ಗೆಲುವನ್ನು ದಾಖಲಿಸಿದ್ದಾರೆ. ಈ ಮೂಲಕ ಅಯೋಧ್ಯೆಯಲ್ಲಿ ಬಿಜೆಪಿ ಮತ್ತೆ ಕಮಲಧ್ವಜ ಹಾರುವಂತೆ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಯ ಗೆಲುವಿನ ಅಲೆಯಲ್ಲಿ ತೇಲಾಡುತ್ತಿರುವ ಸಮಾಜವಾದಿ ಪಾರ್ಟಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವಿನ ಕನಸನ್ನ ಕಾಣ್ತಾ ಇದೆ. ಆದರೆ ಯೋಗಿ ಕುಂಭಮೇಳದ ಹೊತ್ತಲ್ಲೇ ಸಮಾಜವಾದಿ ಪಾರ್ಟಿ ಮುಖಂಡ ಅಖಿಲೇಶ್ ಯಾದವ್ ಹಾಗೂ ಕಾಂಗ್ರೆಸ್ಗೆ ಪಕ್ಷಕ್ಕೆ ಮಣ್ಣು ಮುಕ್ಕಿಸಿದ್ದಾರೆ. ಕುಂಭಮೇಳದ ಯಶಸ್ಸಿನ ಕುರಿತು ದೇಶದಾದ್ಯಂತ ಯೋಗಿ ಆದಿತ್ಯನಾಥ್ ಅವರ ಗುಣಗಾನ ನಡೀತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯ ಸೋಲು ಯೋಗಿಯ ಯುಗವೇ ಅಂತ್ಯವಾಯಿತು ಅಂತ ಮಾತನಾಡಿಕೊಳ್ಳುತ್ತಿರುವ ವಿಪಕ್ಷಗಳಿಗೆ ಯೋಗಿ ಒಂದೇ ಒಂದು ಚುನಾವಣೆಯ ಗೆಲುವಿನ ಮೂಲಕ ಟಕ್ಕರ್ ಕೊಟ್ಟಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿಯೂ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಗೆಲುವು ಸಾಧಿಸುತ್ತೆ ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕುಂಭಮೇಳದ ಬೆನ್ನಲ್ಲೇ ಯೋಗಿ ರಾಷ್ಟ್ರ ರಾಜಕಾರಣಕ್ಕೆ ಮರಳುತ್ತಾರೆ ಅನ್ನೋ ಕೂಗು ಕೂಡ ಕೇಳಿಬಂದಿದೆ. ನರೇಂದ್ರ ಮೋದಿ ನಂತರದಲ್ಲಿ ಯೋಗಿ ಭಾರತದ ಪ್ರಧಾನಿ ಆಗ್ತಾರೆ ಅನ್ನೋ ಚರ್ಚೆಯೂ ಕೂಡ ಶುರುವಾಗಿದೆ. ಏನೇ ಆಗಲಿ ಯೋಗಿ ಭಾರತದ ಪ್ರಧಾನಿ ಆಗಲೇಬೇಕಾಗಿದೆ. ಹಿಂದುತ್ವ ಸನಾತನ ಧರ್ಮದ ಉಳಿವಿಗಾಗಿ ಯೋಗಿ ಭಾರತದಲ್ಲಿ ಪ್ರಜ್ವಲಿಸಲೇಬೇಕಾಗಿದೆ.
ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ ಹಾಗೂ ಹಿಂದೂ ಧರ್ಮದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ ಸನಾತನ ಯುಗಾರಂಭ.